ನಮಸ್ತೆ ಪ್ರಿಯ ವೀಕ್ಷಕರೇ ಮತ್ತು ಬಂಧುಗಳೇ, ನಾನು ನಿಮ್ಮ Traditional Ayurveda, Ashtanga Yoga, acupuncture, acupressure, Panchakarma, physiotherapy, dietitian Doctor K V Mahadev. So today morning ನಾನು ಹನುಮಂತ ನಗರದಲ್ಲಿರುವಂತಹ ಕುಮಾರಸ್ವಾಮಿ ಟೆಂಪಲಲ್ಲಿ ಪಾರ್ಕ್ಗೆ ನಮ್ಮ ರೆಗ್ಯುಲರ್ ಪೇಷಂಟನ್ನೊಬ್ಬರನ್ನ ವಾಕಿಂಗ್ ಕರ್ಕೊಂಡೋಗಿದ್ದೆ. ಅಲ್ಲಿ ನಮಗೆ ಸಾವಿರಾರು ಜನ ಗೊತ್ತಿರೋದ್ರಿಂದ ನೂರಾರು ಜನ ಎಲ್ಲರೂ ಕೂಡ ವಿಶ್ ಮಾಡ್ತಾರೆ, ಶುಭೋದಯ ಹೇಳ್ತಾರೆ. ಅಲ್ಲಿ ರೆಗ್ಯುಲರ್ ಸಿಗುವಂತಹ ಒಬ್ಬರು ನನಗೆ ಹೇಳ್ತಾಯಿದ್ರು, ಡಾಕ್ಟ್ರೇ ಯಾರೋ ಹೇಳಿದ್ರು ನನಗೆ ನನ್ನ ಒಬ್ಯಾಸಿಟಿ ಕಡಿಮೆ ಮಾಡ್ಕೊಳ್ಳೋದಕ್ಕೆ, ಸೊ ಡೈಲಿ ನೆಲ್ಲಿಕಾಯಿ ಜ್ಯೂಸ್ ಕುಡಿ ಅಂತ ಹೇಳಿ ನಾನು ಪ್ರತಿ ದಿವಸ ಕುಡಿತಾ ಇದ್ದೀನಿ ಅಂತೇಳಿ. ಸೊ ನನಗೆ ಏನೂ ತೊಂದರೆ ಇಲ್ವಲ್ಲ ಡಾಕ್ಟ್ರೇ, ಕುಡಿಬೋದು, ಒಳ್ಳೇದಲ್ವ ಆರೋಗ್ಯಕ್ಕೆ ಎಲ್ಲ ಅವರೇ ಡಾಕ್ಟ್ರ್ ಥರ ಹೇಳಿದ್ರು. ನನಗೆ ಏನು ಹೇಳಬೇಕು ಅಂತ ಗೊತ್ತಾಗಲಿಲ್ಲ, ಸುಮ್ಮನೆ ಆದೆ. ಸೊ ಅದಕ್ಕೋಸ್ಕರ ಎಲ್ಲರಿಗೂ ಈ ಒಂದು ಗುಡ್ ಇನ್ಫಾರ್ಮೇಷನ್ ಸಿಗಬೇಕು ಅನ್ನುವಂತಹ ಒಂದು ಉದ್ದೇಶಕ್ಕೋಸ್ಕರ ನಾನು ಇವತ್ತು ಈ ವಿಡಿಯೋವನ್ನು ನಿಮಗೋಸ್ಕರ ಸಮರ್ಪಣೆ ಮಾಡ್ತಾಯಿದ್ದೀನಿ. Excess vitamin C intake more than 2000 milligram per day can causes stomach pain and stomach upset. Number 2, diarrhea. Number 3, nausea. Can rarely causes kidney stones. Means vitamin C ಯಾರೋ ನಾಲೆಡ್ಜ್ ಇಲ್ದಿರುವಂತಹವರು ಏನೋ ಬಾಯಿ ಬಂದಂಗೆ ಹೇಳಿದ್ರು, ಎಲ್ಲೋ ಯೂಟ್ಯೂಬ್ನಲ್ಲೋ ಅಥವಾ ಇನ್ನೆಲ್ಲೋ ಬುಕ್ಸ್ ಓದ್ಕೊಂಡು ಹೇಳಿದ್ರು ಅಂತೇಳಿ ದಡ್ಡ ಕೆಲಸಗಳನ್ನು ಮಾಡಬೇಡಿ. ನಿಮ್ಮ ಬಾಡಿಗೆ ವೈಟಮಿನ್ ಸಿ ಡಿಫೆನ್ಸಿ ಇದ್ದರೆ, ನಿಮಗೇನಾದರೂ ವೈಟಮಿನ್ ಸಿ ಡಿಫೆನ್ಸಿ ಇದ್ದರೆ, ನಿಮಗೆ ನೀಡಿದರೆ ಮಾತ್ರ ತಗೋಬೇಕು. ಯಾರೋ ಏನೋ ಹೇಳಿದ್ರು ಅಂತ ಅದೆಲ್ಲ ಕೇಳೋಕ್ಕೆ ಹೋಗಬೇಡಿ. ಪರ್ ಡೇ 2000 ಮಿಲಿಗ್ರಾಮ್ಗಿನ್ನ ನೀವು ಜಾಸ್ತಿ ವಿಟಮಿನ್ ಸಿ ನೀವು ಬೆಟ್ಟದ ನೆಲ್ಲಿಕಾಯಿ ಎಕ್ಸೆಟ್ರಾ ಎಕ್ಸೆಟ್ರಾ ತೊಗೊತಾ ಹೋದರೆ, ನಾನು ಮೊದಲೇ ಹೇಳಿದಾಗೆ ಸೊ ಹೆಗೇನ್ ಎಗೇನ್ ಹೊಟ್ಟೆ ನೋವು ಬರುವಂತಹದ್ದು, ಜೀರ್ಣಾಂಗ ಸಮಸ್ಯೆ, ಇಂಡೈಜೆಷನ್ ಆಗುವಂತಹದ್ದು, ಹೊಟ್ಟೆಯಲ್ಲಿ ಸೆಳೆತ ಬರುವಂತಹದ್ದು, ಸೊ ಡಯರಿಯಾ, ಅತಿಸಾರ, ಲೂಸ್ ಮೋಷನ್ ಆಗುವಂತಹದ್ದು. Because ಈ ನಮ್ಮ ಹ್ಯೂಮನ್ ಬಾಡಿ ಏನಿದೆ may causes the risk of the Oxalate stones, kidney stone ಆಗುವಂತಹ ಚಾನ್ಸಸ್ಸು ಜಾಸ್ತಿ ಇದೆ. Iron absorptions may causes the body to absorb too much iron. ಅಂದರೆ ದೇಹ ತನಗೆ ಎಷ್ಟು ಬೇಕು ಅದಕ್ಕಿಂತ ಜಾಸ್ತಿ ಕಬ್ಬಿಣವನ್ನು ಹೀರಿಕೊಳ್ಳೋದಕ್ಕೆ ಇದು ಕಾರಣ ಆಗ್ತದೆ. ಹಾಗೆ ಎಫೆಕ್ಟಿವ್ ಡ್ಯೂರಿಂಗ್ ಪ್ರೆಗ್ನೆನ್ಸಿ, ಗರ್ಭಾವಸ್ಥೆಯಲ್ಲಿ ಮಗುವಿನ ಮೇಲೂ ಕೂಡ ಇದು ತುಂಬ ದುಷ್ಪರಿಣಾಮವನ್ನು ಬೀರ್ತದೆ. ಹೆಚ್ಚುವರಿಯಾಗಿ ನೀವು ವಿಟಮಿನ್ ಸಿನ ತಗೊಳ್ಳೋದ್ರಿಂದ ನಿಮ್ಮ ಮೂತ್ರದ ಮೂಲಕ, ಯೂರಿನ್ ಮೂಲಕ ವೈಟಮಿನ್ ಸಿ ಹೊರಗಡೆ ಹೋಗ್ತದೆ ನಿಜ. ಸಮ್ ಟೈಮ್ ಅಥವಾ ಕೆಲವರಲ್ಲಿ ಈ ಅಧಿಕ ಸೇವನೆಯಿಂದ ವಿಟಮಿನ್ ಸಿ ತಗೊಂಡ್ರೆ ಏರ್ ಫಾಲ್ ಆಗೋದಿಲ್ಲ ಅಥವಾ ಒಬೆಸಿಟಿ ಕರಗಿಸ್ಬೋದು, ಬೇರೆ ಬೇರೆ ಕಾರಣಗಳಿಂದ ಅತಿಯಾಗಿ ತೆಗೆದುಕೊಂಡ್ರೆ ಇದು ಅಡ್ಡ ಪರಿಣಾಮ 100% ಆಗ್ತದೆ. ಎಕ್ಸ್ಪೆಷಲಿ ಆಲ್ರೆಡಿ ಮೂತ್ರಪಿಂಡದ ಕಾಯಿಲೆಗಳು, kidney problems, any kidney problems ಇದ್ದರೆ ಅದರಲ್ಲಿ ಕ್ಯಾಲ್ಸಿಯಂ ಆಕ್ಸಲೇಟ್ಸ್ ಜಾಸ್ತಿ ಆಗಿ ಕಿಡ್ನಿ ಸ್ಟೋನ್ ಕೂಡ ಆಗೋಗ್ತದೆ. ಅದಕ್ಕೆ ಏನು ಮಾಡಬೇಕಪ್ಪ ಅಂದರೆ, ನ್ಯಾಚುರಲ್ ಆಗಿ ಹಣ್ಣು ತರಕಾರಿಗಳಲ್ಲಿ ಏನು ವಿಟಮಿನ್ ಸಿ ಸಿಗುತ್ತೋ ಅದಷ್ಟೇ ಸಾಕು. ಇದನ್ನು ಹಿಮೋಕ್ರೊಮಾಟೋಸಿಸ್ ಅಂತ ಕೂಡ ಹೇಳ್ತಾರೆ, ಇದು ಒಂದು ಪ್ರಾಬ್ಲಮ್ಸ್ಗೆ. ಹಾಗಾಗಿ ನಿಮಗೆ ವೈಟಮಿನ್ ಸಿ ಡಿಫೆನ್ಸ್ ಇದ್ದರೆ ಮಾತ್ರ ಇದನ್ನು ಲಿಮಿಟಾಗಿ ಎಕ್ಸ್ಪರ್ಟ್ ಡಾಕ್ಟರ್ಸ್ ಹತ್ರ ಎಷ್ಟು ದಿವಸ ತಗೋಬೇಕು ಅನ್ನೋದನ್ನು ತಿಳ್ಕೊಂಡು ತಗೊಳ್ಳಿ. ಅನ್ನೆಸೆಸರ್ಲಿ ಯಾರೋ ಹೇಳಿದ್ರು ಏನೋ ಮಾಡಿದ್ರು ಅಂತೇಳಿ ಆಫ್ ನಾಲೆಡ್ಜ್ ಇರೋರ ಹತ್ರ ಎಲ್ಲ ಕೇಳಿ ಇದನ್ನು ತಗೋಬಾರ್ದು. ನಿಮಗೆ ಯಾವುದೇ ತರಹದ ಆರೋಗ್ಯ ಸಮಸ್ಯೆಗಳಿದ್ರು, BP, sugar, thyroid, cholesterol, Parkinson's, varicose veins, lumbar spondylitis, cervical spondylitis, kidney stone, gall stone, PCOD, PCOS, irregular period, ಹಾಗೆ back pain, <clears throat> disc bulging, disc slip, sciatica, heel pain, knee pain, ಹಾಗೆ ನಿಮಗೆ gastric, ulcer, acidity, psoriasis, eczema, ulcer, ಈ ಥರದ್ದು ಯಾವುದೇ ಕಾಯಿಲೆಗಳಿದ್ರೂ ನೀವು ನಮ್ಮನ್ನು ಸಂಪರ್ಕಿಸಬಹುದು. ನಿಮ್ಮ ರಿಪೋರ್ಟ್ಗಳನ್ನು ನೋಡಿ, ಅಥವಾ ನಿಮ್ಮ ಸಿಂಪ್ಟಮ್ಸ್ಗಳನ್ನು ನೋಡಿ ನಿಮಗೆ ಯಾವ ಚಿಕಿತ್ಸೆ ಸೂಕ್ತ ಅನ್ನೋದನ್ನು ನಾವು ಡಿಸೈಡ್ ಮಾಡಿ ನಿಮಗೆ ಚಿಕಿತ್ಸೆಯನ್ನು ಕೊಡ್ತೀವಿ. ಜೊತೆಗೆ ನಾವು ಕೊಡುವಂತಹ ಟ್ರೆಡಿಷನಲ್ ಆಯುರ್ವೇದದಲ್ಲಿ ಯಾವುದೇ ತರಹದ side effect, zero side effect, ಯಾವುದೇ ತರಹದ ಸೈಡ್ ಎಫೆಕ್ಟ್ ಇರುವುದಿಲ್ಲ. ನಂಬರ್ 3, ನಿಮಗೆ ಎನಿ ಸ್ಕಿನ್ ಡಿಸೀಸ್ ಅಥವಾ ಯಾವುದೇ ತರಹದ ಆರೋಗ್ಯ ಸಮಸ್ಯೆ ಇದ್ದರೂ ನೀವು ನಮ್ಮನ್ನು ಸಂಪರ್ಕಿಸಿದ್ರೆ ನಿಮಗೆ ಕೊರಿಯರ್ ಮುಖಾಂತರನೂ ಕೂಡ ನಿಮಗೆ ಮೆಡಿಸನ್ ಸಪ್ಲೈ ಮಾಡುವಂತಹ ಒಂದು ಆಪರ್ಚುನಿಟೀಸ್ ಇದೆ. ಇದನ್ನು ಕೂಡ ಮಿಸ್ ಮಾಡ್ಕೋಬೇಡಿ. ನಮ್ಮ ಕಾಂಟ್ಯಾಕ್ಟ್ ನಂಬರ್ 9945123126. Thyagarajanagar, Bengaluru.
ದಯಮಾಡಿ ನಮ್ಮದು 5,000ಕ್ಕೂ ಹೆಚ್ಚು ವಿಡಿಯೋಗಳಿದೆ. Traditional Ayurveda Doctor KV Mahadev ಅಥವಾ ಯೋಗ ಗುರು KV Mahadev ಅಂತ ಟೈಪ್ ಮಾಡಿದ್ರೆ ನಮ್ಮದು 5,000ಕ್ಕೂ ಹೆಚ್ಚು ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಸಿಗ್ತದೆ. ಈ ಥರ ಒಳ್ಳೆಯ ಇನ್ಫಾರ್ಮೇಷನ್ಗೋಸ್ಕರ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂತಹ ಬೆಲ್ ಐಕಾನನ್ನು ಒತ್ತೋದನ್ನು ಮರಿಬೇಡಿ.